ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಸೆಪ್ಟೆಂಬರ್ 8, 2025ರಂದು mysuru ದಸರಾ ಅರ್ಥಪೂರ್ಣವಾಗಿ ಆಗಬೇಕು. KARNATAKAದ ಕಲಾವಿದರುಗಳಿಗೆ ಬಹಳ ಆದ್ಯತೆ ಕೊಡಲೇಬೇಕು. ಇದು ಒಂದು ಪಕ್ಷದ ಅಥವಾ ಒಂದು ಸರ್ಕಾರದ ದಸರಾ ಆಗಬಾರದು ಎಂದು ಹೇಳಿ KANNADA ಚಳುವಳಿ ವಾಟಾಳ್ ಪಕ್ಷದ ಅಧ್ಯಕ್ಷರಾದ ಶ್ರೀ ವಾಟಾಳ್ ನಾಗರಾಜ್ ರವರು ಮೈಸೂರಿನ ಆರ್ಗೇಟ್ ಬಳಿ ಸತ್ಯಾಗ್ರಹವನ್ನು ನಡೆಸಿದ್ದರು. ಈ ಸಂದರ್ಭದಲ್ಲಿ ಪಾರ್ಥಸಾರಥಿ, KANNADA ಹೋರಾಟಗಾರ ಮೂಗೂರು ನಂಜುಂಡಸ್ವಾಮಿ ಹಾಗೂ ವಾಟಾಳ್ ನಾಗರಾಜ್ ಪಕ್ಷದ KANNADA ಹೋರಾಟಗಾರರು ಭಾಗಿಯಾಗಿದ್ದರು.
mysuru ದಸರಾ mysuru ದಸರಾ ಬಡವರ ದಸರಾ ಆಗಲೇಬೇಕು. mysuru ದಸರಾ ಬಡವರ ದಸರಾ ಆಗಲೇಬೇಕು. ಹೋರಾಟಕ್ಕೆ mysuru ದಸರಾ, mysuru ದಸರಾ ಒಂದು ರೀತಿ ಇದು ವರ್ತನೆ ಥರ ಆಗ್ಬಿಟ್ಟಿದೆ. ಅದೇ ಮೆರವಣಿಗೆ, ಅದೇ ಆನೆಗಳಿಗೆ ತಾಲೀಮ್ ಮಾಡೋದು, ಅದೇ ಗುಂಡೊಡೆಯೋದು, ಅದೇ ಏನಾದರೂ ಇವರು ಸರ್ಕಾರಕ್ಕೆ ಮೊದಲನೇದಾಗಿ ಈ ದಸರಾ ಜನಪರ ದಸರವಾಗಬೇಕು, ಜನರ ದಸರವಾಗಬೇಕು, ಎಲ್ಲರ ದಸರಾ ಆಗಬೇಕು. ದಸರಾ ಅಂದರೆ ಅದು ಜನರ ಕೂಗಾಗಬೇಕು, ಜನರ ಧ್ವನಿ ಆಗಬೇಕು. mysuru ದಸರಾ mysuru ದಸರಾ ಅದಕ್ಕೆ ಐತಿಹಾಸಿಕವಾದಂಥ ಶಕ್ತಿ ಇದೆ. ನಾವು ಇದನ್ನ ಯಾವ್ಯಾವ ಸರ್ಕಾರಗಳು ಬರ್ತವೆ ಅವರು ದರ್ಬಾರ್ ಮಾಡೋದಕ್ಕಾಗಬಾರ್ದು, ಅದು ಒಳ್ಳೇದಲ್ಲ. ಎಲ್ಲರನ್ನ ಸೇರಿಸಿ ನಿಮ್ಗೆ ಹೇಳೋದಾದ್ರೆ ದಸರಾ ಅಂದಾಗ ಇದು ಒಂದು ಪಾರ್ಟಿ ದಸರಾ ಆಗಬಾರ್ದು. ಇಡೀ ಎಲ್ಲ ಪಾರ್ಟಿಯವರು, ಎಲ್ಲ KANNADA ಪರ ಸಂಘಟನೆಗಳು, ರೈತ ಸಂಘಟನೆಗಳು, ಎಲ್ಲ ಮುಖಂಡರನ್ನೊಳಗೊಂಡಂತ ಒಂದು ಉನ್ನತ ಮಟ್ಟದ ಸಮಿತಿಯ ಮೂಲಕ ದಸರಾ ಆಗಬೇಕು. ಆವಾಗ ಅದು ಎಲ್ಲರ ದಸರಾ. ಬಿಜೆಪಿ ಬಂದರೆ ಬಿಜೆಪಿ ಅವ್ರ ಮೆರವಣಿಗೆ ಅವ್ರದೇ ದರ್ಬಾರು, ಕಾಂಗ್ರೆಸ್ನವ್ರು ಬಂದರೆ ಅವ್ರದೇ ದರ್ಬಾರು, JDS ಬಂದರೆ ಅವ್ರದೇ ದರ್ಬಾರು. ಅದಾಗಬಾರ್ದು. ಇದಾದರೆ ಇದು ಜನಪರ ಆಗೋದಿಲ್ಲ. ಆ ದೃಷ್ಟಿಯಿಂದ ದಸರಾ ಬಹಳ ಗಂಭೀರವಾಗಿ ಆಗಬೇಕು. ದಸರಾದಲ್ಲಿ ಬಹಳ ಪ್ರಾಮುಖ್ಯವಾಗಿ ಚಾಮುಂಡೇಶ್ವರಿಯ ದರ್ಶನ, ಚಾಮುಂಡೇಶ್ವರಿಯ ದರ್ಶನ, ಚಾಮುಂಡೇಶ್ವರಿಯ ದರ್ಶನ ವ್ಯಾಪಾರ ಆಗಬಾರ್ದು, ಬ್ಲಾಕ್ ಮಾರ್ಕೆಟ್ ಆಗಬಾರ್ದು, ಹೆಚ್ಚಿನ ಒತ್ತಡ ಆಗಬಾರ್ದು, ದಸರಾ ವ್ಯಾಪಾರಿ ದಸರಾ ಆಗಬಾರ್ದು. ಸುಮಾರವರು ಗೋಲ್ಡ್ ಅಂತೇಳಿ ಒಂದು ಟಿಕೆಟ್ ಸುಮಾರು 8,000 ರೂಪಾಯಿ, 8,000 ರೂಪಾಯಿ ಕೊಟ್ಟು ಎಲ್ಲಿ ನೋಡಕ್ಕಾಗುತ್ತೆ ಜನ? ಇದು ವ್ಯಾಪಾರಕ್ಕೆ ಇಡಬಾರ್ದಾಗಿತ್ತು. ಬಹಳ ವ್ಯವಸ್ಥೆ ಮಾಡಿ ಮೊದಲೇ ಇಡೀ ನಾಡಿನ ಜನ ನೋಡುವಂತ ವ್ಯವಸ್ಥೆ ಮಾಡಬೇಕಾಗಿತ್ತು. ಈಗೇನಾಗಿದೆ, ಸಮಗ್ರ ಜನತೆಯ ದಸರಾ 8,000 ರೂಪಾಯಿನವ್ರಿಗಾಗಿದೆ. ಇದು 8,000 ರೂಪಾಯಿನ ದಸರಾ ಅಲ್ಲ, ಬಹಳ ಸಾಮಾನ್ಯ ಜನರಿಗೂ ಈ ದಸರಾ ಬೇಕು. ಮತ್ತೀಗಾಗಲೇ ಬರುವಾಗ ಅದೆಷ್ಟು ಮಟ್ಟಕ್ಕಾಗಿದೆ ಗೊತ್ತಿಲ್ಲ, ನಂದಿ ಬೆಟ್ಟದ ರಸ್ತೆ ಇನ್ನೂ ರಿಪೇರಿ ಆಗಿಲ್ಲ ಅಂತ ಚಾಮುಂಡಿ ಬೆಟ್ಟದ್ದು ಅಲ್ಲಿ ನಂದಿ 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 ಹೋಗದ ರಸ್ತೆ ಕ್ಲೋಸ್ ಮಾಡಿ ಬಹಳ ದಿನ ಆಗಿದೆ, ಮಾಡಿಲ್ಲ ಅಂತ ಒಬ್ಬ ರಿಕ್ಷಾ ನಾನು ಕೇಳಿದೆ, ಏನಪ್ಪ ಏನೇನಿದೆ ಅಂತ. ಬಹಳ ಪ್ರಮುಖವಾಗಿ ಸರ್, ನಂದಿ ಹೋಗೋದಕ್ಕೆ ದಾರಿ ಮುಚ್ಚಿದ್ದಾರೆ, ಅದು ರೋಡ್ ಸರಿ ಇಲ್ಲ, ಮತ್ತು ನಾವು ರಿಕ್ಷಾ ಓಡಿಸ್ತೀವಿ, ಮೊದಲು ಹೆಂಗಿತ್ತು mysuru ನಗರ ಹಂಗೆ ಇದೆ, ರೋಡ್ಗಳೆಲ್ಲ ಹಾಳಾಗಿದೆ, ಹಳ್ಳ ಬಿದ್ದಿದೆ, ಓಡಾಡಕ್ಕಾಗೋದಿಲ್ಲ, ಅತಿಯಾಗಿದೆ, ಇದು ನಮಗೆ ಬಹಳ ನೋವಾಗಿದೆ ಅಂತೇಳಿ ಹೇಳಿ, ಅದ್ರ ಜೊತೆಗೆ ನಮಗೆ ಇನ್ನೂ ಬೆಳಗ್ಗೆ ಬಂದು ನಿಂತ್ಕೊಂಡೆ ಇನ್ನೂ ಬೋಣಿ ಆಗಿಲ್ಲ ಅಂತ ಹೇಳ್ದ ಒಬ್ಬ ಡ್ರೈವರು. ಸತ್ಯ. ಆ ದೃಷ್ಟಿಯಿಂದ ಮೈಸೂರಿನ ದಸರಾ, ಅದರಲ್ಲೂ ಆ ಯುವ ದಸರಾ ಇದೆಯಲ್ಲ, ಅದು ಬಹಳ ಗಂಭೀರವಾಗಿರ್ಬೇಕು. ನೀವು ಯಾರ್ಯಾರನ್ನ ಕರೆಸಿ ಏನೇನೋ ಮಾಡಿ ಆ ದಸರಾ ಅನ್ನೋ ಬದಲು ಇನ್ನೇನೋ ಮಾಡ್ತೀರಿ, ಯಾರೋ ಕುಣಿಯೋದು, ಯಾರೋ ಹಾಡೋದು, ಇಲ್ಲಿ ಯುವ ಜನಾಂಗ ಬೇರೆ ದಿಕ್ ತಲುಪೋದು, ಅದಾಗದ್ ಬೇಡ. ಮತ್ತು ಕಲಾವಿದರಿಗೆ ಅರಮನೆ ಮುಂದಿರ್ಬೋದು, ಮೆರವಣಿಗೆ ಇರ್ಬೋದು, ಇಲ್ಲಿ ಭಾಗವಹಿಸ್ತಕ್ಕಂಥ ಕಲಾವಿದರು 100ಕ್ಕೆ 100 ಕನ್ನಡಿಗರೇ ಇರಬೇಕು. ಏನ್ KARNATAKAದಲ್ಲಿ ಏನ್ ಕಡಿಮೆ ಇದ್ದಾರ? ಎಂತೆಂಥವ್ರಿದ್ದಾರೆ, ಒಳ್ಳೆ ಹಾಡುಗಾರಕ್ಕಿದ್ದಾರೆ, ನರ್ತನ ಮಾಡೋರಿದ್ದಾರೆ, ಎಲ್ಲ ದೃಷ್ಟಿಯಿಂದಲೂ ನಮ್ಮಲ್ಲಿ KARNATAKAದಲ್ಲಿ ಜಾನಪದ ಎಷ್ಟು ಚೆನ್ನಾಗಿದೆ, ನಮ್ಮಲ್ಲಿ ಕಂಸಾಲೆ ಎಷ್ಟು ಚೆನ್ನಾಗಿದೆ, ಎಲ್ಲವನ್ನೂ ನಮ್ಮಲ್ಲಿದೆ. ನಾವು ದಸರಾ ಇದೆಲ್ಲ ಕನ್ನಡಿಗರಿಗೆ, KANNADA ಕಲಾವಿದರಿಗೆ ಕೊಡಬೇಕು. KARNATAKA, ಹೈದರಾಬಾದ್ KARNATAKAಕ್ಕೆ ಈ ದಸರಾ ಗಮನವೇ ಇಲ್ಲ. ಬರೀ mysuru, mysuru ಸುತ್ತ ಹೊರಗಡೆ ಬರೋರು ಇದಾಗಿದೆ. ಮತ್ತು mysuru ಮೈಸೂರಾಗಿ ಉಳಿದಿಲ್ಲ, mysuru ಪರಭಾಷೆಯವರ ದರ್ಬಾರ್ ಆಗ್ತಾ ಇದೆ. mysuru ಸುತ್ತ, mysuru ಸೇರಿದಂಗೆ ಮೈಸೂರಲ್ಲಿ ಮನೆಗಳು ತಗೊಳ್ತಾ ಇದ್ದಾರೆ. mysuru ಹೊರಗಡೆ ಮಾರ್ವಾಡಿಗಳು, ಹಿಂದಿಗಳು, ಹೊರಗಡೆ ಬಂದಿರೋರು ಜಮೀನನ್ನ ಖರೀದಿ ಮಾಡ್ತಾ ಇದ್ದಾರೆ. ಕನ್ನಡಿಗರ ಪರಿಸ್ಥಿತಿ ಕಣ್ಣೀರಿನ ಕಥೆಯಾಗಿದೆ. ಈ ದೃಷ್ಟಿಯಿಂದ mysuru ದಸರಾ ಎಷ್ಟೊಂದು ಸುಂದರ ಅನ್ನುವ ನಾಮ ಬರಬೇಕು. mysuru ದಸರಕ್ಕೆ ಕೀರ್ತಿ ಬರಬೇಕಾದ್ರೆ ಇವೆಲ್ಲ ಹೋಗ್ಬೇಕು. ದುಡ್ಡು, ವ್ಯವಹಾರ, ದರ್ಬಾರು ಇವೆಲ್ಲ ಹೋಗ್ಬೇಕು. ಇದ್ರ ಜೊತೆಯಲ್ಲಿ ಚಾಮರಾಜನಗರ ಮಾಡ್ತಾ ಇದ್ರು ದಸರಾ, ಚಾಮರಾಜನಗರವನ್ನ ಕೈ ಬಿಟ್ಟಿದ್ದಾರೆ. ಅದ್ಯಾಕೆ ಕೈ ಬಿಟ್ಟಿದ್ದಾರೆ ಗೊತ್ತಿಲ್ಲ. ಚಾಮರಾಜನಗರ mysuru ಒಟ್ಟಿಗೆ ಇದ್ದಾಗ ಬಹಳ ಚಾಮರಾಜನಗರಕ್ಕೆ ಐತಿಹಾಸಿಕವಾದಂಥ ಇತಿಹಾಸ ಇದೆ, ಐತಿಹಾಸಿಕ ಘಟನೆಗಳಿದೆ. ಅರಮನೆಗೂ ಚಾಮರಾಜನಗರಕ್ಕೂ ಸಂಬಂಧ ಇದೆ ಒಂದು ಕಾಲದಲ್ಲಿ. ಮತ್ತು ಚಾಮರಾಜನಗರ ಹಿಂದುಳಿದ ಗಡಿ ಪ್ರದೇಶ. ಈ ಪ್ರದೇಶದಲ್ಲಿ ಸಂಗೀತ, ಸಾಹಿತ್ಯ, ನರ್ತನ, ನಾಟಕ ಇದೆಲ್ಲ ಬೆಳವಣಿಗೆ ಆಗಿರುವ ಜಾನಪದ ಬೆಳವಣಿಗೆ ಆಗಿರುವ ಒಂದು ಅದ್ಭುತವಾದ ಗಡಿ ಜಿಲ್ಲೆ. ಈ ಕಡೆ ಬಂಡೀಪುರ ಇದೆ, ಆ ಕಡೆ ಬಿಳಿಗಿರಂಗನ ಬೆಟ್ಟ ಇದೆ, ದೇವಸ್ಥಾನ ಇದೆ. ಇಲ್ಲಿಗೆ ಹೋಗ್ತಕ್ಕಂಥ ಅನೇಕ ಪ್ರವಾಸಿಗರಿಗೆ ಅನುಕೂಲ ಆಗಬೇಕು. ದಸರಾ ಮಾಡಬೇಕು. ದಸರಾ ಬಿಟ್ಟಿರ್ತಕ್ಕಂಥದ್ದು ಸರಿ ಇಲ್ಲ.
ದಸರಾ ಉದ್ಘಾಟನೆ
ಮಾತಾಡೋರು ಮಾತಾಡ್ಲಿ, ಕೋರ್ಟ್ಗೆ ಹೋಗೋರು ಕೋರ್ಟ್ಗೆ ಹೋಗ್ಲಿ, ಕೋರ್ಟು ಅದೇನು ಕೊಡುತ್ತೆ ಕೊಡ್ಲಿ ತೀರ್ಪು. ಆದರೆ ಒಬ್ಬ ಮಹಿಳೆ ದಸರಾ ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥವ್ರು ಯಾರು? ಒಬ್ಬ ಮಹಿಳೆ. ಒಬ್ಬ ಮಹಿಳೆಯ ಮೇಲೆ ಸುಮಾರು 1.5 ತಿಂಗಳಿಂದ ದಾಳಿ ಮಾಡ್ತಾ ಇದ್ದೀರಲ್ಲ ನೀವು. ನಿಮಗೆ ಮಹಿಳೆಯರ ಬಗ್ಗೆ ಕರುಣೆ ಇಲ್ವೇ? ಮಹಿಳೆಯರ ಬಗ್ಗೆ ಪ್ರೀತಿ ಇಲ್ವಾ? ಮಹಿಳೆಯರ ಬಗ್ಗೆ ಅಭಿಮಾನ ಇಲ್ವಾ? ಇರ್ಬೋದು. ಆಕೆ ಯಾವ ವರ್ಗದಲ್ಲಿ ಹುಟ್ಟಿರ್ಬೋದು, ಯಾರು ಎಲ್ಲೇ ಹುಟ್ಟಿರ್ಬೋದು, ಮಹಿಳೆ. ಈ ಮಹಿಳೆ ಎನ್ನುವುದು ಯಾವ ವರ್ಗನೂ ಅಲ್ಲ, ಯಾವ ಜಾತಿನಲ್ಲ, ಮನುಷ್ಯತ್ವ. ಒಬ್ಬ ಮಹಿಳೆಯ ಮೇಲೆ ದಬ್ಬಾಳಿಕೆ ನಡೆದಿದೆ, ಒಬ್ಬ ಮಹಿಳೆಯ ಮೇಲೆ ಹಿಂಸೆ ನಡೆದಿದೆ. ಇದು ನಿಜಕ್ಕೂ ಈ ನಾಡಿಗೆ ಗೌರವ ತರ್ತಕ್ಕಂಥದ್ದಲ್ಲ, ಗೌರವ ತರ್ತಕ್ಕಂಥದ್ದಲ್ಲ.
ನೀವು ಬೆಂಬಲಿಸ್ತೀರಾ?
ಈ ವ್ಯಾಕರಣ ಹೇಳ್ಬೇಕಾ, ಮಹಾಭಾರತ ಹೇಳ್ಬೇಕಾ?
ಓಕೆ ಓಕೆ. ಅಲ್ಲ, ಈಗ ಬಿಜೆಪಿ ಅವರು ಸಾಕಷ್ಟು ವಿರೋಧಿಸ್ತಾ ಇದಾರಲ್ಲ
ಖಂಡಿತವಾಗಿ ಯಾರು ಏನಾರ ವಿಚಾರಿಸ್ಕೊಳ್ಳಿ, ನಾನು ಆವತ್ತೇ ಒಳ್ಳೇದು ಉದ್ಘಾಟನೆ ಮಾಡಲಿ. ಅವರೇನು ದೇವಸ್ಥಾನದಲ್ಲಾಗ್ಲಿ ಇನ್ನೊಂದಾಗ್ಲಿ ಪ್ರಶ್ನೆ ಇಲ್ಲ. ಉದ್ಘಾಟನೆ ಯಾರು, ಏನು ಉದ್ಘಾಟನೆ? ದಸರಾ ಉದ್ಘಾಟನೆ. ಯಾವುದು ಉದ್ಘಾಟನೆ?
ದಸರಾ.
ದಸರಾ ಉದ್ಘಾಟನೆ. ಆದ್ರಿಂದ ದಸರಾ ಉದ್ಘಾಟನೆ ಮಾಡೋದ್ರಿಂದ ತಪ್ಪೇನಿದೆ? ಅರ್ಥ
ಈ ಹಿಂದೆ ಅವರು ಕನ್ನಡಕ್ಕೆ ಅಪಮಾನ ಮಾಡಿದ್ರಂತೆ ಅಂತ ಒಂದು ಆರೋಪ.
ಎಲ್ಲ ಇದು ಏನಾಗಿದೆ ಅಂದ್ರೆ, ಅವ್ರ ಬಗ್ಗೆ ಬಾವುಟದ ಬಗ್ಗೆನೂ ಹೇಳ್ತಾರೆ. ಬಾವುಟ, ಕನ್ನಡದ ಬಾವುಟ, ಅದು ಯಾವ ಬಾವುಟ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ, ಆ ಯಮ್ಮನಿಗೂ ಗೊತ್ತಿಲ್ಲ. ಗೊತ್ತಿದ್ರೆ ಮಾತಾಡ್ತಿರ್ಲಿಲ್ಲ, ಆ ಯಮ್ಮನ ಖಂಡಿತ ಗೊತ್ತಿಲ್ಲ. ಅಲ್ಲಿ ಕನ್ನಡಕ್ಕಾಗಿ ಮೊದಲನೇ ಬಾವುಟ ನೋಡಿ, ಇದು ಕನ್ನಡಕ್ಕಾಗಿ. ಇದು ಸ್ವಲ್ಪ ನೋಡ್ಕೊಳ್ಳಿ ಇಲ್ಲಿ, ಇದು ಕನ್ನಡಕ್ಕಾಗಿ ಮೊದಲನೇ ಬಾವುಟ. KARNATAKA ಮಧ್ಯ 7 ದಳಗಳು. 7 ದಳ ಅಂದ್ರೆ 7 ಸಾಮ್ರಾಜ್ಯ, ಕರ್ನಾಟಕದ 7 ಸಾಮ್ರಾಜ್ಯ. ಈ 7 ಸಾಮ್ರಾಜ್ಯವನ್ನ ಗುರ್ತ KARNATAKA. ಇದನ್ನ ಮಾಡಿದವರು ರಾಮಮೂರ್ತಿ ವಾಟಾಳ್ ನಾಗರಾಜ್, ಎಂ ರಾಮಮೂರ್ತಿ ವಾಟಾಳ್ ನಾಗರಾಜ್. ಎರಡನೇದು ಕೆಂಪು ಹಳದಿ, ಅದು KANNADA ಪಕ್ಷದ ಬಾವುಟ. KANNADA ಪಕ್ಷದ ಬಾವುಟ, ಕನ್ನಡದ ಬಾವುಟ ಅಲ್ಲ, KANNADA ಪಕ್ಷದ ಬಾವುಟ. KANNADA ಪಕ್ಷ ಕಟ್ಟಿದಂತ ರಾಮಮೂರ್ತಿಯವರು ಅದಕ್ಕೆ ಪಕ್ಷಕ್ಕೆ ಬಾವುಟವನ್ನ ಮಾಡಿದ್ರು. ಆದ್ರಿಂದ ಬಹಳ ಜನಕ್ಕೆ ಗೊತ್ತಿಲ್ಲ ಕನ್ನಡದ ಬಾವುಟದ ಬಗ್ಗೆ. ಏನ್ ಕನ್ನಡದ ಬಾವುಟದ ಬಗ್ಗೆ ಆ ರೀತಿ ಅರ್ಥ ಮಾಡ್ಕೊಳ್ಳೋದು ಬೇಡ. ಆದ್ರಿಂದ ಅದಕ್ಕೂ ಈಗ ಇದನ್ನ ಕನ್ನಡದ ಬಾವುಟಕ್ಕೆ ಕನ್ನಡಿಗರಿಗೆ ಅನ್ಯಾಯ ಆಗಿದೆ ಅಂತೇಳಿ ಬಾಯಿ ಬಡ್ಕೊಳ್ತಾ ಇರೋರು ಯಾರು?
ಅಲ್ಲ, ದಸರಾ ಮಹೋತ್ಸವದ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದಾರ.
ಕೇಳಿ, ಬಾಯಿ ಬಡ್ಕೊಳ್ತಾವ್ರು ಯಾರು?
ಕನ್ನಡಕ್ಕೆ ಅನ್ಯಾಯ ಆಗಿದೆ, Kannada ಭಾಷೆಗೆ ಇದು ಮಾಡಿದರೆ ಅಂತ ಬಾಯಿ ಪಡ್ಕೊಳ್ತಾ ಇರೋರು BJPಯವರು, RSSನವರು. ಅವ್ರು ಯಾವತ್ತಾದ್ರೂ ಕನ್ನಡದ ಪರವಾಗಿ ಮೆರವಣಿಗೆ ಮಾಡಿದ್ರ? ಕನ್ನಡದ ಪರವಾಗಿ ಹೋರಾಟ ಮಾಡಿದ್ರ? ಕನ್ನಡದ ಪರವಾಗಿ ಜೈಲ್ಗೆ ಹೋಗಿದ್ರ? ಸುಮ್ಮನೆ ಇವೆಲ್ಲ ಮಾತಾಡಬಾರ್ದು. ಮಾಡೋದ್ರಿಂದ ಗೌರವ ಅಲ್ಲ. ಕನ್ನಡಕ್ಕೆ ಮಾಡಬೇಕಾದ ಕೆಲಸ ಬಹಳ ಇದೆ. ಇವತ್ತು BJPಯವರು ಎಲ್ಲಿ Kannada ಮಾಡ್ತಾರೆ ಹೇಳಿ ಅವ್ರಿಗೆ. ಹಿಂದಿ ಬೇಡವೇ ಬೇಡ ಅಂತ ಹೇಳಿ ಅವರು. ಇಡೀ ರಾಜ್ಯದಲ್ಲಿ ಹಿಂದಿ ಬೇಡ ಬರ ಹೇಳಿ ಆ ಮಾತನ್ನ ಹೇಳ್ತಾ ಇಲ್ಲ ಅವರು. ಸುಮ್ಮನೆ ಯಾವುದೋ ತಗೊಂಡು Kannada, ಓ ಇವ್ರೇನು Kannada ಉದ್ಧಾರ ಮಾಡ್ಬಿಡ್ತಾರ? ಹಗಲು ರಾತ್ರಿ ನನ್ನ ಜೀವನವನ್ನೇ ಕನ್ನಡಕ್ಕಾಗಿ, ಕನ್ನಡಿಗರಿಗಾಗಿ, ನಾಡಿಗಾಗಿ ಮುಡುಪಾಗಿಟ್ಟಿದ್ದೇನೆ. ಕನ್ನಡಕ್ಕಾಗಿ ದುಡಿದಂತ ಕೋಟಿ ಕೋಟಿ ಜನ, ಯಾವ ಜಾತಿಯವರು ಅಲ್ಲ, ಕನ್ನಡಕ್ಕಾಗಿ ದುಡಿದಿದ್ದಾರೆ. ಇವತ್ತು BJPಯವರಾಗ್ಲಿ, JDSನವರಾಗ್ಲಿ, ಕಾಂಗ್ರೆಸ್ನವರು Kannada ಶಾಲೆಗಳಾಕತ್ತಾರೆ. ಅದ್ಯಾಕೆ ಹಾಕತ್ತಾರೋ ಗೊತ್ತಿಲ್ಲ. ಹೆಂಗೆ ಅದು ನಂಗೆ ಯಾವ ಥರ ಅಂದ್ರೆ ಆ ಥರ ಸರಿಯಲ್ಲ, ಗೌರವ ಅಲ್ಲ. ಕಾಂಗ್ರೆಸ್ನಲ್ಲೂ ಸರಿಯಿಲ್ಲ, BJPನಲ್ಲೂ ಸರಿಯಿಲ್ಲ, ಇದು ಸತ್ಯ. ಜನತಾದಳದಲ್ಲೂ ಸರಿಯಿಲ್ಲ. ಆ ದೃಷ್ಟಿಯಿಂದ ಇದನ್ನ ಬೇರೆ ಅರ್ಥ ಕಲ್ಪಿಸೋದು ಬೇಡ. ಒಬ್ಬ ಮಹಿಳೆ ಇವತ್ತು ದಸರಾ ಉತ್ಸವವನ್ನ ಆರಂಭ ಮಾಡ್ತಾ ಇರೋದು ಹೆಮ್ಮೆ, ಗೌರವ. ನಮ್ಮ ನಾಡಿನಲ್ಲಿ ಕಿತ್ತೂರು ರಾಣಿ ಚೆನ್ನಮ್ಮ, ಹೊನ್ನಮ್ಮ, ಎಂತೆಂಥ ಮಹಾಮಹಿಮರು, ಅವರಿಗೆ ನಾವು ಗೌರವ. ಅಕ್ಕ ಮಹಾದೇವಿ ಎಂತೆಂಥ ಅವರು, ಇವರೆಲ್ಲರನ್ನ ನೆನೆಸ್ಕೊಳ್ಳಿ. ಸುಮ್ಮನೆ ನೀವು ಈಗೆಲ್ಲ ಅದಕ್ಕೆಲ್ಲ ಬೇರೆ ಕತೆ ಹೇಳಿ ಆ ಮಹಿಳೆ ಮೇಲೆ ನೀವು ಕೂಗಾಡದಿಂದ ಒಬ್ಬ ಮಹಿಳೆಯನ್ನ ಹಿಂಸೆ ಮಾಡಿದಾಗುತ್ತೆ, ತೊಂದರೆ ಮಾಡಿದಾಗುತ್ತೆ. ಇದು ನಿಮಗೆ ಗೌರವವಲ್ಲ. ನನಗಂತೂ ಬಹಳ ಇದು ಇತ್ತೀಚಿನ ದಿನಗಳಿಂದ ನಡೀತಾ ಇರ್ತಕ್ಕಂಥ ವಿದ್ಯಮಾನಗಳು ನೋಡಿದ್ರೆ ನೋವಾಗುತ್ತೆ. ಅದಾಗಬಾರ್ದು, ಖಂಡಿತ ಆಗ್ಬಾರ್ದು. ಇದ್ರ ಬಗ್ಗೆ ಮಾತನಾಡೋದಾದ್ರೆ ಇದು ಗಂಟೆಗಟ್ಟಲೆ ಮಾತಾಡ್ತಕ್ಕಂಥ ವಿಚಾರ ನನಗಿದೆ, ಸಾಕು.
ಅವರು ಉದ್ಘಾಟನೆ ಮಾಡಲಿ, ನಾನು ಅದನ್ನ ಸ್ವಾಗತಿಸ್ತೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.